ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಕೇಶ ಆರೈಕೆಯ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಕೇಶ ಆರೈಕೆ ಅಂದ್ಕೂಡಲೇ ಎಲ್ರಿಗೂ ನೆನಪಾಗೋದು ತಲೆಗೆ ಎಣ್ಣೆ ಹಚ್ಚೋದು ಅಥವಾ ವಿವಿಧ ಬ್ರ್ಯಾಂಡಿನ ಶ್ಯಾಂಪು ಉಪಯೋಗಿಸಿ ವಾರಕ್ಕೊಂದ್ಸಲ ತಲೆಗೆ ಸ್ನಾನ ಮಾಡುವಂಥದ್ದು. ಇದನ್ನು ಎಲ್ಲರೂ ಮಾಡ್ತಾ ಇರ್ತಾರೆ, ಇದರ ಬಗ್ಗೆ ಹೆಚ್ಚಾಗಿ ಹೇಳೋ ಅವಶ್ಯಕತೆ ಇಲ್ಲ. ಆದರೆ ಇವತ್ತು ನಾವು ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳಿಕ್ಕಿದ್ದೇವೆ ಅಂದರೆ, ಕೇಶ ಆರೈಕೆಯ ಸಂದರ್ಭದಲ್ಲಿ ಜನರು ಮಾಡುವಂತಹ ಕೆಲವು ಚಿಕ್ಕ ತಪ್ಪುಗಳು ಅಂತ ಹೇಳ್ಬೋದು. ಆದರೆ ಈ ಚಿಕ್ಕ ತಪ್ಪುಗಳೇ ಅವರ ಕೂದಲಿನ ಒಂದು ಆರೋಗ್ಯಕ್ಕೆ ತುಂಬ ಪರಿಣಾಮ, ಲಾಂಗ್ ಟರ್ಮ್ ಇದೇ ಅಭ್ಯಾಸ ಅಥವಾ ಈ ತಪ್ಪನ್ನೇ ಕಂಟಿನ್ಯೂ ಮಾಡೋದ್ರಿಂದ ಅವರ ಕೂದಲಿನ ಆರೋಗ್ಯಕ್ಕೆ ಬಹಳಷ್ಟು ದುಷ್ಪರಿಣಾಮ ಆಗ್ತದೆ. ಸೊ ಇಂಥ ಕೆಲವು ಮಿಸ್ಟೇಕ್ಸ್ಗಳನ್ನು ಅಥವಾ ತಪ್ಪುಗಳನ್ನು ಇವತ್ತು ಡಿಸ್ಕಸ್ ಮಾಡಲಿಕ್ಕಿದ್ದೇವೆ ನಾವು. ಸೊ ಫಸ್ಟ್ ಒಂದು ಏನಂದರೆ, ಬಹಳಷ್ಟು ಜನರು ಇವಾಗ ನಾಳೆ ತಲೆ ಸ್ನಾನ ಮಾಡ್ತಾರೆ ಬೆಳಿಗ್ಗೆ ಅಂತ ಇಟ್ಕೊಂಡ್ರೆ, ಹೆಚ್ಚಿನವರು ಬೆಳಿಗ್ಗೆ ತಲೆ ಸ್ನಾನ ಮಾಡೋರು ಜಾಸ್ತಿ. ಆಫೀಸ್ ಹೋಗೋ ಮುಂಚೆ, ಶಾಲೆಗೆ ಹೋಗೋ ಮುಂಚೆ ಸೊ ಬೆಳಿಗ್ಗೆ ತಲೆ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ನಾಳೆ ಬೆಳಿಗ್ಗೆ ತಲೆ ಸ್ನಾನ ಅಂತ ಇದ್ದರೆ ಇವತ್ತು ರಾತ್ರಿ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ರಾತ್ರಿ ಇಡೀ ಎಣ್ಣೆಯನ್ನು ಬಿಟ್ಟು ಬೆಳಿಗ್ಗೆ ತಲೆ ಸ್ನಾನ ಮಾಡುವಂಥ ಅಭ್ಯಾಸ ಬಹಳಷ್ಟು ಜನರಿಗೆ, ಮಂದಿಗೆ ಇದೆ. ಇದರಲ್ಲಿ ನಾವು ಏನು ನೋಡುವಂತಂದರೆ, ಇಂತಹ ಯಾವುದೋ ಒಂದು ರೆಫರೆನ್ಸ್, ತಲೆಗೆ ಎಣ್ಣೆಯನ್ನು ಹಚ್ಚಿ ರಾತ್ರಿ ಪೂರ್ತಿ ಬಿಟ್ಟು ಬೆಳಿಗ್ಗೆ ಸ್ನಾನ ಮಾಡೋದ್ರಿಂದ ತುಂಬ ಲಾಭ ಅಂತ ಯಾವುದೇ ಒಂದು ರೆಫರೆನ್ಸ್ ಅಥವಾ ಸೈಂಟಿಫಿಕ್ ಎವಿಡೆನ್ಸ್ ಏನೂ ಇಲ್ಲ. ಆಯುರ್ವೇದ ಶಾಸ್ತ್ರ ಹೇಳೋದಾದರೆ, ನಿಮ್ಮ ಸ್ಕಿನ್ ಅಂದರೆ ನಿಮ್ಮ ಚರ್ಮದ ಒಳಗೆ ಅಥವಾ ನಿಮ್ಮ ತಲೆ ಸ್ಕ್ಯಾಲ್ಪ್ ಏನಿದೆ ಇದರ ಒಳಗೆ ಎಣ್ಣೆ ಅಬ್ಸಾರ್ಬ್ ಆಗಲಿಕ್ಕೆ ಅಥವಾ ಎಣ್ಣೆ ಒಳಗೆ ಹೋಗಲಿಕ್ಕೆ ಕನಿಷ್ಠ 7 ನಿಮಿಷ ಸಾಕು ಅಂತ. ಆದ್ದರಿಂದ ನೀವು ತುಂಬ ಗಂಟೆಗಟ್ಟಲೆ ಅಥವಾ ರಾತ್ರಿ ಇಡೀ ಬಿಟ್ಟು ಎಣ್ಣೆಯನ್ನು ಹಾಗೆ ಹಚ್ಚಿ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ತುಂಬ ಲಾಭ ಅಂತ ಎಲ್ಲಿಯೂ ಹೇಳಿಲ್ಲ ಅಥವಾ ಅದರಿಂದ ತುಂಬ ಲಾಭ ಆಗುವುದೂ ಇಲ್ಲ. ಇದರಲ್ಲಿ ಮಿಸ್ಟೇಕ್ ಏನಂದರೆ ಮೇನ್, ಇವಾಗ ನೀವು ರಾತ್ರಿ ಪೂರ್ತಿ ಎಣ್ಣೆ ಹಚ್ಚಿ ಹಾಗೆ ಬಿಡ್ತೀರಲ್ವ, ಜಾಸ್ತಿ ಜನರು ಯಾರು ಇವಾಗ ಫ್ಯಾನ್ ಹಾಕದೆ ಅಥವಾ AC ಹಾಕದೆ ಮಲಗೋ ಅಭ್ಯಾಸ ಇಲ್ಲ. ಎಲ್ಲರೂ ಫ್ಯಾನ್ ಹಾಕಿ ಹಾಕಿ ಮಲ್ಕೊಳ್ತಾರೆ. ಬೇಸಿಗೆ ಕಾಲ ಇಲ್ಲ ಅಂದಿದ್ರು ಇವಾಗ ಕೋಲ್ಡ್ ವೆದರ್ ಇದೆ ಅಥವಾ ಮಳೆಗಾಲ ಇದೆ, ಆದರೂ ಫ್ಯಾನ್ ಹಾಕುವ ಅಭ್ಯಾಸ, ಅದೊಂದು ಸೌಂಡ್ ಏನಿದೆ ಫ್ಯಾನಿನ ಸೌಂಡ್, ಅದಕ್ಕೆ ಬಹಳಷ್ಟು ಜನ ಒಂದು ರೀತಿ ಎಡಿಕ್ಟ್ ಆಗಿರ್ತಾರೆ. ಸೊ ಫ್ಯಾನ್ ಅಥವಾ AC on ಮಾಡದೆ ಮಲಗೋರು ತುಂಬ ಕಡಿಮೆ. ಈಗ ನೀವು ಏನು ಎಣ್ಣೆ ಹಚ್ಕೊಂಡಿರ್ತೀರಿ, ರಾತ್ರಿ ಪೂರ್ತಿ ಫ್ಯಾನ್ ಚಾಲು ಇರುತ್ತೆ ಅಥವಾ ಫ್ಯಾನ್ ಆನ್ ಇರುತ್ತೆ. ಸೊ ಇದರಿಂದ ಬೀಸುವ ಗಾಳಿ ಮತ್ತು ನೀವು ಹಚ್ಚಿಕೊಂಡಂಥ ಎಣ್ಣೆ, ಇದು ಒಂದು ರೀತಿಯ ಏನು ಕೆಮಿಕಲ್ ರಿಯಾಕ್ಷನ್ ಅಥವಾ ಒಂದು ರೀತಿಯ ರಿಯಾಕ್ಷನ್ ಆಗಿ ಇದರಿಂದ ಅದು ಮಾಯಿಶ್ಚರ್, ಎಣ್ಣೆ ಮತ್ತು ಆ ಗಾಳಿ ಇದು ಮಿಕ್ಸ್ ಆಗಿ ಇದು ಫಂಗಸ್ ಗ್ರೋತ್ಗೆ, ಡ್ಯಾಂಡ್ರಫ್, ತಲೆ ಹೊಟ್ಟಿನ ಸಮಸ್ಯೆಗೆ ತುಂಬ ಒಳ್ಳೆ ಒಂದು ಎನ್ವೈರ್ಮೆಂಟ್ ಅಥವಾ ಪರಿಸರವನ್ನು ಕ್ರಿಯೇಟ್ ಮಾಡುತ್ತೆ ಅಲ್ಲಿ. ಇದರಿಂದಾಗಿ ಏನಾಗುತ್ತೆ, ನಿಮ್ಮ ಡ್ಯಾಂಡ್ರಫ್ ಏನು ಫಂಗೈ ಇದೆ ಅಲ್ವಾ, ಡ್ಯಾಂಡ್ರಫ್ ಅನ್ನುವಂಥದ್ದು ಒಂದು ಫಂಗಸ್, ನಮ್ಮ ತಲೆ ಸ್ಕ್ಯಾಲ್ಪಲ್ಲಿ ಬೆಳೆಯುವಂಥ ಒಂದು ಫಂಗಸ್. ಈ ಫಂಗಸ್ಗೆ ಅಂತಹ ಎನ್ವೈರ್ಮೆಂಟ್ ತುಂಬ ಇಷ್ಟ ಬೆಳಿಲಿಕ್ಕೆ. ಅಂತ ನೀವು ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿದರೆ ತಲೆ ಹೊಟ್ಟಿನ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ಇದು ಯಾಕೆ ಅಂದರೆ ನಿಮ್ಮ ಸ್ಕ್ಯಾಲ್ಪ್ ಅಥವಾ ಚರ್ಮದಲ್ಲಿ, ನಾರ್ಮಲ್ ಸ್ಕಿನ್ನಲ್ಲಿ ಸೀಬಮ್ ಅಂತ ಒಂದು ಕಂಟೆಂಟ್ ಇರುತ್ತೆ. ಈ ಕಂಟೆಂಟ್ ಹೆಚ್ಚು ಸ್ರವಿಸಿದ್ರೆ ಅಥವಾ ಹೆಚ್ಚು ಸೆಕ್ರಿಷನ್ ಆದರೆ ಈ ಡ್ಯಾಂಡ್ರಫ್ ಅನ್ನುವಂಥ ಸಮಸ್ಯೆ ಉಂಟಾಗುತ್ತದೆ. ಸೊ ತಲೆ ಹೊಟ್ಟು ಸಮಸ್ಯೆ ಇದರಿಂದನೇ ಇರುತ್ತೆ. ಬಟ್ ಈ ಒಂದು ಎಣ್ಣೆ ಹಚ್ಚಿ ರಾತ್ರಿ ಪೂರ್ತಿ ಬಿಡುವಂತಹ ಒಂದು ಪದ್ಧತಿಯಿಂದ ಏನಾಗುತ್ತೆ ಅಂದರೆ, ಈ ಸೀಬಮ್ ಸೆಕ್ರೇಷನ್ ಅಥವಾ ಈ ಆಯಿಲ್ ಸೆಕ್ರೇಷನ್ ಇನ್ನಷ್ಟು ಜಾಸ್ತಿ ಆಗುತ್ತೆ. ಅದರ ಒಟ್ಟಿಗೆ ಫ್ಯಾನಿಂದ ಬರುವ ಗಾಳಿ ಅಥವಾ ಎಸಿಯಿಂದ ಬರುವ ಒಂದು ತಂಪಾದ ಗಾಳಿ ಆ ಮಾಯಿಶ್ಚರನ್ನು ಕ್ರಿಯೇಟ್ ಮಾಡುತ್ತೆ, ನೀರನ್ನು. ಯಾಕಂದರೆ ತೇವಾಂಶ ಗಾಳಿಯಲ್ಲಿ ಇರೋದು ಎಲ್ರಿಗೂ ಗೊತ್ತು ಸಾಮಾನ್ಯ. ಸೊ ಇದು ಒಂದು ಕೆಮಿಕಲ್ ರಿಯಾಕ್ಷನ್ ಉಂಟಾಗಿ ಇನ್ನೂ ಜಾಸ್ತಿ ಆಯಿಲ್ ಸೆಕ್ರೀಷನಿಂದಾಗಿ ತಲೆ ಹುಟ್ಟಿನ ಸಮಸ್ಯೆ ಜಾಸ್ತಿ ಆಗುತ್ತೆ. ಆದ್ರಿಂದ ಇಂಥ ಒಂದು ಅಭ್ಯಾಸ ನಿಮಗಿದ್ರೆ, ನಿಮಗೂ ತಲೆ ಹುಟ್ಟಿನ ಸಮಸ್ಯೆ ಇದ್ದರೆ, ನೀವು ಖಂಡಿತವಾಗಿ ಇದನ್ನೊಮ್ಮೆ ಸ್ಟಾಪ್ ಮಾಡಿ, ನಿಲ್ಲಿಸಿ ನೋಡಿ. ರಾತ್ರಿ ಪೂರ್ತಿ ಎಣ್ಣೆ ಹಚ್ಚೋದನ್ನು ಬಿಟ್ಟು ನಾಳೆ ಬೆಳಿಗ್ಗೆ ತಲೆ ಸ್ನಾನ ಮಾಡ್ತೀರಂದ್ರೆ 20 ನಿಮಿಷ ಹಿಂದೆ ಎಣ್ಣೆ ಹಚ್ಚಿದ್ರೆ ಬೇಕಾದಷ್ಟು ಸಾಕಾಗುತ್ತೆ. 20 ನಿಮಿಷನೂ ಬೇಡ, 10-15 ನಿಮಿಷ ನೀವಿಟ್ಟರೆ ಬೇಕಾದಷ್ಟು ಸಾಲುತ್ತೆ ನಿಮ್ಮ ಸ್ಕ್ಯಾಲ್ಪ್ ಅಥವಾ ತಲೆ ಒಳಗೆ ಆ ಎಣ್ಣೆ ಇಂಕೊಳ್ಳಿಕ್ಕೆ. ಇನ್ನೊಂದು ಮಿಸ್ಟೇಕ್ ಏನಂದರೆ, ಇವಾಗ ಎಣ್ಣೆ ತುಂಬ ಜಾಸ್ತಿ ಹಚ್ಕೊಳ್ಳುವಂಥದ್ದು, ತುಂಬ ಆಯಿಲಿಂಗ್ ಮಾಡೋದು ಕೂದಲಿಗೆ. ಸೊ ಎಣ್ಣೆ ತುಂಬ ಜಾಸ್ತಿ ಹಚ್ಚಿದಷ್ಟು ಬಹಳ ಲಾಭ ಅಂತ ಜನರಿಗೊಂದು ರೀತಿಯ ಪರಿಕಲ್ಪನೆ ಇದೆ, ಒಂದು ಮಿತ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ ಹೇಳೋದಾದರೆ. ಆ ಥರ ಏನು ಎಲ್ಲೂ ಹೇಳಿಲ್ಲ ಅಥವಾ ಆ ಥರ ಏನು ಒಂದು ಎವಿಡೆನ್ಸ್, ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ. ತುಂಬ ಜಾಸ್ತಿ ಎಣ್ಣೆ ಹಚ್ಚೋದ್ರಿಂದ ತುಂಬ ಕೂದಲು ಬೆಳೆಯುತ್ತೆ ಅಥವಾ ಏನು ಪ್ರಿಮೆಚೂರ್ ಗ್ರೇಯಿಂಗ್ ಆಫ್ ಹೇರ್, ಅಂದರೆ ಬೇಗ ತಲೆ ಕೂದಲು ಬಿಳಿ ಆಗುವಂಥದ್ದು, ಇದನ್ನು ತಡೆಗಟ್ಬೋದು ಅಥವಾ ಬೇರೆ ಯಾವುದೇ ಕೂದಲಿನ ಸಮಸ್ಯೆಯನ್ನು ನೀವು ಪರಿಹರಿಸ್ಕೊಳ್ಬೋದು. ಆ ಥರ ಏನೂ ಇಲ್ಲ. ಸೊ ನೀವು ಒಂದು 5ರಿಂದ 10 ml ಸಾಮಾನ್ಯ ಕೇಶರಾಶಿ, ಇವಾಗ ಮಹಿಳೆಯರದೇ ಅಂದ್ಕೊಳ್ಳಿ, ಮೀಡಿಯಂ ಲೆಂತ್ ಕೂದಲಿರುತ್ತೆ, ಅವರಿಗೆ ಒಂದು 5ರಿಂದ 10 ml, ಜಾಸ್ತಿ ಅಂದರೆ ಒಂದು ಹೆಚ್ಚಂದರೆ 15 ml ತನಕ ನೀವು ಹಚ್ಬೋದು ಒಂದ್ಸಲ ಹಚ್ಚಬೇಕಾದ್ರೆ. ಸೊ ಮತ್ತು ತುಂಬ ಜನರಿಗೆ ಅಭ್ಯಾಸ ಅಂದರೆ ನೆತ್ತಿಗೆ ಈ ಥರ ಎಣ್ಣೆ ಹಚ್ಕೊಂಡು ತಟ್ಟುತ್ತಾರೆ, ಇಷ್ಟೇ. ಎಣ್ಣೆ ಹಚ್ಚೋದಂದ್ರೆ ಇಷ್ಟೇ. ಈ ಅಭ್ಯಾಸ ನೀವು ಗಂಡಸರಲ್ಲಿ ತುಂಬ ನೋಡ್ಬೋದು. ಅಂದರೆ ಎಣ್ಣೆನ ತಗೊಳ್ತಾರೆ, ಫುಲ್ ಮಸಾಜ್ ಆಯಿಲಿಂಗ್ ಎಲ್ಲ ಮಾಡಲ್ಲ, ಹಿಂದೆ ಹಚ್ಕೊಳ್ಳೋದು, ತಲೆ ರೂಟ್ಸ್ಗೆ ಹಚ್ಕೊಳ್ಳೋದು, ಈ ಅಭ್ಯಾಸ ಇರಲ್ಲ. ಜಸ್ಟ್ ನೆತ್ತಿಗೆ ಹಚ್ಚಿ ಬಿಡ್ತಾರೆ. ಅವರ ಪರಿಕಲ್ಪನೆ ಏನಂದರೆ ಒಂದು ನೆತ್ತಿಗೆ ಎಣ್ಣೆ ಆಯಿಲಿಂಗ್ ಮಾಡಿಬಿಟ್ರೆ ಕೂಲ್ ಆಗಿರುತ್ತೆ, ತಲೆ ತಂಪಾಗಿರುತ್ತೆ, ಯಾವುದೇ ರೀತಿಯ ಸ್ಟ್ರೆಸ್ ಬರಲ್ಲ ಅಂತ. ಸೊ ಇದು ಒಂದು ತುಂಬ ಏನು ತಪ್ಪು ಪದ್ಧತಿ ಇದೆ, ಈ ರೀತಿ ತುಂಬ ಎಣ್ಣೆ ಹಚ್ಕೊಳ್ಳುವಂಥದ್ದು ಅಥವಾ ನೆತ್ತಿಗೆ ಮಾತ್ರ ಹಚ್ಕೊಳ್ಳುವಂಥದ್ದು. ಸೊ ಆಯಿಲಿಂಗ್ ಹೇಗೆ ಮಾಡಬೇಕು? ನೀವು ಒಂದು ಸ್ವಲ್ಪ ಡ್ರಾಪ್ಸ್ ಎಣ್ಣೆ ತಗೊಂಡು ಫಸ್ಟಿಗೆ ಇಲ್ಲಿ ನಿಮ್ಮ ತಲೆ ಬುಡಕ್ಕೆ ಫ್ರಂಟ್ಗೆ, ಆಮೇಲೆ ಒಂಚೂರು ನೆತ್ತಿಗೆ, ಆಮೇಲೆ ಈ ಏರಿಯಾಕ್ಕೆ, ಇದನ್ನು ಟೆಂಪೊರಲ್ ಏರಿಯಾ ಅಂತ ಹೇಳ್ತಾರೆ, ಈ ಏರಿಯಾಕ್ಕೆ, ಆಮೇಲೆ ಆಸಿಪಿಟಲ್ ಏರಿಯಾ. ಆಸಿಪಿಟಲ್ ಅಂದರೆ back of the hair. So ಈ ಏರಿಯಾಗೆ ಚೆನ್ನಾಗಿ ಮಾಲಿಶ್ ಮಾಡಬೇಕು. ರೂಟ್ಸ್ಗೆ ಚೆನ್ನಾಗಿ ತಾಗುವಾಗೆ ಎಣ್ಣೆಯನ್ನು ಹಚ್ಕೊಳ್ಬೇಕು, ಸುಮ್ಮನೆ ಮೇಲಿನ ಮೇಲೆ ಹಚ್ಕೊಳ್ಬಾರ್ದು. ಇನ್ನು ಕೇಶ ರಾಶಿಗೆ, ಕೂದಲಿಗೆ ಬಹಳ ತುಂಬ ಎಣ್ಣೆ ಹಚ್ಚಬೇಕಂತೇನಿಲ್ಲ, ಸ್ವಲ್ಪ ಜಸ್ಟ್ ನೀವು ಗ್ರೀಸ್ ಮಾಡಿದರೆ ಆಯಿತು. ಹೇಗೆ ನೀವು ಜನರು ಕೇಶ ಆರೈಕೆಯಲ್ಲಿ ಮಾಡುವಂಥ ಇನ್ನೊಂದು ತಪ್ಪು ಏನು ಹೇಳಿದರೆ ಕೂದಲಿಗೆ ಎಣ್ಣೆ ಹಚ್ಚದೇ ಇರುವಂಥದ್ದು. ಬಹಳಷ್ಟು ಜನರು ಇವಾಗ ಯಂಗ್ಸ್ಟರ್ಸ್ ಅಥವಾ ಯುವ ಜನತೆಯಲ್ಲಿ ನೀವು ಕೇಳಿದರೆ ಎಣ್ಣೆ ಹಚ್ಕೊಳ್ತೀರಾ, ವಾರಕ್ಕೊಂದ್ಸಲ ಎಣ್ಣೆ ಹಚ್ತೀರಾ, ಅಥವಾ ಮನೆಯಲ್ಲಿ ಅಮ್ಮಂದಿರು ಹೆಚ್ಚಿನಾಗಿ ಕಾಳಜಿ ತಗೊಳ್ತಾರೆ ಮಕ್ಕಳದ್ದು. ಸೊ ಕೂದಲ ಬಗ್ಗೆ ಆಗಿರ್ಬೋದು, ಅವರ ಆಹಾರ ಬಗ್ಗೆ ಆಗಿರ್ಬೋದು. ಸೊ ಅಮ್ಮಂದಿರು ಕೇಳಿದರೆ ಇವಾಗ ಯಂಗ್ ಜನ್ರೇಷನ್ ಅಥವಾ ಯುವ ಮಕ್ಕಳಲ್ಲಿ, ಅವರ ಮಕ್ಕಳಲ್ಲಿ ಎಣ್ಣೆ ಹಚ್ಕೊಳ್ಳೋ ಅಭ್ಯಾಸ ಇಲ್ಲ, ನನಗೆ ಎಣ್ಣೆ ಹಚ್ಚಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅಂಥ ಜನರು ನೀವು ಕೂದಲನ್ನು ಅಬ್ಸರ್ವ್ ಮಾಡಿದರೆ ತುಂಬ ಶುಷ್ಕವಾಗಿ, ತುಂಬ ಡ್ರೈ ಆಗಿರುತ್ತೆ. ಏನೋ ಒಂದು ಏನು ಲೈವ್ಲಿನೆಸ್ ಅಥವಾ ಒಂದು ಜೀವಂತ ಇದೆ ಒಂದು ವಿಷಯ ಅಂತ ಹೇಳಲಿಕ್ಕೆ ಏನೋ ಒಂದು ಹೊಳಪು ಆಗಿರ್ಬೋದು ಅಥವಾ ಒಂದು ಮಾಯಿಶ್ಚರ್ ಆಗಿರ್ಬೋದು, ಯಾವುದು ಇರುವುದಿಲ್ಲ. ಏನೋ ಸತ್ತಂತ ಕೇಶರಾಶಿ ಹಾಗೆ ಕಾಣಿಸುತ್ತೆ. ಸೊ ಇದಕ್ಕೆ ಮೇನ್ ಕಾರಣ ಅಂದರೆ ಆಯಿಲಿಂಗ್ ಮಾಡೋದಿಲ್ಲ, ಎಣ್ಣೆ ಹಚ್ಕೊಳ್ಳೋದಿಲ್ಲ, ಎಣ್ಣೆ ಮಾಲಿಶ್ ಮಾಡೋದಿಲ್ಲ ತಲೆ ಕೂದಲಿಗೆ. ಸೊ ಇದರಲ್ಲಿ ನೀವು ಯಾಕೆ ಮಾಡ್ತಿಲ್ಲ ಅಂತ ಕೇಳಿದರೆ ಹೆಚ್ಚಿನವರಿಗೆ ಎಣ್ಣೆ ಹಚ್ಕೊಳ್ಳುವಂಥದ್ದು ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಸೊ ಅದು ಒಂದು ರೀಸನ್, ಪ್ರಾಪರ್ ರೀಸನ್ ಅಂತ ನನಗೆ ಅನಿಸಲ್ಲ. ಎಣ್ಣೆ ಹಚ್ಕೊಳ್ಳಿಕ್ಕೆ ಇಷ್ಟ ಇಲ್ದಿದ್ರೂ ನಿಮ್ಮ ಕೂದಲಿಗೆ ಅದರ ಅವಶ್ಯಕತೆ ಇರುತ್ತೆ. ಆದ್ರಿಂದ ನೀವು ಕನಿಷ್ಠ ಪಕ್ಷ ವಾರಕ್ಕೆ ಒಂದ್ಸಲ ಆದರೂ ಅಪ್ಲೈ ಮಾಡಲೇಬೇಕು. ಇದರಿಂದ ನಿಮ್ಮ ಖಾಲಿ ಕೂದಲಿನ ಆರೈಕೆ ಅಂತ ಅಂದ್ಕೊಳ್ಬೇಡಿ. ನಿಮ್ಮ ನೆತ್ತಿಯಲ್ಲಿ, ನಿಮ್ಮ ಸ್ಕ್ಯಾಲ್ಪಲ್ಲಿ ತುಂಬ ಏನು ಒಂದು ಪಾಯಿಂಟ್ಸ್ ಇರುತ್ತೆ, ಮರ್ಮ ಪಾಯಿಂಟ್ಸ್ ಅಂತ ಹೇಳ್ಬೋದು. ಅಥವಾ ನೀವು ಅಕ್ಯುಪಂಕ್ಚರ್ ಬಗ್ಗೆ ಕೇಳಿದರೆ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ TCM ಅಂತ ಹೇಳ್ತಾರೆ. ಇದರಲ್ಲಿ ನಿಮ್ಮ ನೆತ್ತಿಯಲ್ಲಿ ತುಂಬ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅಥವಾ ಅಕ್ಯುಪಂಕ್ಚರ್ ಪಾಯಿಂಟ್ಸ್ ಅಂತ ಹೇಳ್ತಾರೆ. ಈ ಪಾಯಿಂಟ್ಸಲ್ಲಿ ಏನಂದರೆ ತುಂಬ ಎನರ್ಜಿ ಅಥವಾ ನಮ್ಮ ಶಕ್ತಿ ಕೇಂದ್ರೀಕರಿತ ಆಗಿರುತ್ತೆ. ಯಾವ ಥರ ನೀವೊಂದು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ನಿಮಗೆ ಪೆಟ್ರೋಲ್ ಪಂಪ್ ಅಥವಾ ಗ್ಯಾಸ್ ಸ್ಟೇಷನ್ ಸಿಗುತ್ತೆ. ಇದು ಯಾಕಿರುತ್ತೆ? ನಿಮ್ಮ ಗಾಡಿಗೆ ಫ್ಯೂಯಲ್ ಅಥವಾ ಇಂಧನ ಕಡಿಮೆ ಬೀಳಬಾರ್ದು, ಹಾಗೆ ಸಾಗ್ತಾ ಇರಬೇಕು, ಟ್ರಾವೆಲ್ ಮಾಡ್ತಾ ಇರಬೇಕು ಅಂತ ಹೇಳ್ಕೊಂಡು ನೀವು ಇಂಧನವನ್ನು ತುಂಬಿಸ್ತೀರ. ಆದರೆ ಒಂದು ವೇಳೆ ಆ ಪೆಟ್ರೋಲ್ ಪಂಪ್ ಸ್ಟೇಷನಲ್ಲೇ ನಿಮ್ಮ ಇಂಧನವೇ ಇಲ್ಲ ಅಥವಾ ಫುಲ್ ಖಾಲಿ ಆಯಿತು ಅಂತ ಅಂದ್ಕೊಂಡ್ರೆ ಹೇಗೆ ಜನರು ಗಾಡಿಯನ್ನು ಬಳಸ್ತಾರೆ? ಅದೇ ಥರ ನಿಮ್ಮದು ಈ ದೇಹ ಒಂದು ರೋಡ್ ಮ್ಯಾಪ್ ಥರನೇ ಇದೆ. ಇದರಲ್ಲಿ ನಿಮ್ಮ ಜೀವ ಒಂದು ಜರ್ನಿ ಮಾಡ್ತಾ ಇದೆ, ಸೋಲ್ ಜರ್ನಿ ಮಾಡ್ತಾ ಇದೆ. ಸೊ ಇದಕ್ಕೆ ಬೇಕಾದಂಥ ಇಂಧನ ಅಥವಾ ಶಕ್ತಿಗೆ ಅಲ್ಲಲ್ಲಿ ದೇವರು ಒಂದು ಸ್ಟೇಷನನ್ನು ಮಾಡಿದ್ದಾರೆ. ಅದಕ್ಕೆ ಹೇಳುವಂಥದ್ದು ಮರ್ಮ ಪಾಯಿಂಟ್ಸ್ ಅಥವಾ ಅದೇ ಪಾಯಿಂಟ್ಸನ್ನು ಅಕ್ಯುಪ್ರೆಷರ್, ಅಕ್ಯುಪಂಕ್ಚರ್ ಪಾಯಿಂಟ್ಸ್ ಅಂತ ಹೇಳ್ತಾರೆ. ಸೊ ಆ ಅಕ್ಯುಪಂಕ್ಚರ್ ಪಾಯಿಂಟ್ಸಿಗೆ ಇಂಧನ ಖಾಲಿ ಆಗಬಾರ್ದು ಅಂತ ಹೇಳ್ಕೊಂಡು ನಾವು ಎಣ್ಣೆ ಮಾಲಿಶ್ ಮಾಡುವಂಥದ್ದು, ಅಕ್ಯುಪ್ರೆಷರ್ ಅಂತ ಥೆರಪಿ ನೀವು ಕೇಳಿರ್ಬೋದು, ಇದನ್ನು ಉಪಯೋಗಿಸುವಂಥದ್ದು, ಮತ್ತು ಒಳ್ಳೆಯ ಆಹಾರ ಸೇವನೆ ಅಥವಾ ರಿಫ್ಲೆಕ್ಸಾಲಜಿ ಅಂದರೆ ಬರಿಕಾಲಲ್ಲಿ ನೆಲದ ಮೇಲೆ ನಡೆಯುವಂಥದ್ದು, ಇಂಥದ್ದೆಲ್ಲ ಕೆಲವು ಪದ್ಧತಿಯನ್ನು ಅಥವಾ ಒಂದು ಬೆನಿಫಿಷಿಯಲ್ ಥೆರಪಿ ಅಂತಲೇ ಹೇಳ್ಬೋದು ನಾವು. ಒಂದು ಹ್ಯಾಬಿಟ್ಸನ್ನು ನಮಗೆ ಹಿಂದಿನ ಕಾಲದವರು ಮಾಡಿಕೊಟ್ಟಿದ್ದಾರೆ. ಸೊ ಇದಕ್ಕೆ ಎಲ್ಲದಕ್ಕೂ ಒಂದು ಮೀನಿಂಗ್ ಇರುತ್ತೆ, ಸೈಂಟಿಫಿಕ್ ಬ್ಯಾಕಪ್ ಇರುತ್ತೆ, ಎವಿಡೆನ್ಸ್ ಇರುತ್ತೆ. ಅದೇ ಅಂದರೆ ನಾನು ಹೇಳಿದಾಗೆ ಸಿಂಪಲ್ ಆಗಿ ನಿಮಗೆ ಅರ್ಥ ಆಗಬೇಕು, ನಾನು ತುಂಬ ಕಾಂಪ್ಲೆಕ್ಸ್ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಹೇಳಲ್ಲ, ತುಂಬ ಸೈಂಟಿಫಿಕ್ ಟರ್ಮ್ಸ್ ಬರುತ್ತೆ ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ. ಬಟ್ ನಿಮಗೆ ಬೇಸಿಕ್ ಆಗಿ ಹೇಳಬೇಕಾದ್ರೆ ನಾನು ಅದೇ ರೋಡಲ್ಲಿ ಸಾಗ್ತಾ ಇರಬೇಕಾದ್ರೆ ಪೆಟ್ರೋಲ್ ಸ್ಟೇಷನ್ ಅಲ್ಲಿ ಅಲ್ಲಿ ಸಿಗುತ್ತೆ, ಸೊ that ನೀವು ಇಂಧನವನ್ನು ತುಂಬಿಸ್ಕೊಳ್ಬೋದು ಗಾಡಿಗೆ ಅಂತ. ಆದರೆ ಆ ಸ್ಟೇಷನಲ್ಲಿ ಇಂಧನ ಖಾಲಿ ಆದರೆ ನೀವು ಹೇಗೆ ಗಾಡಿಯನ್ನು ಓಡಿಸ್ತೀರಾ ಅಥವಾ ಜನರು ಹೇಗೆ ಓಡಿಸ್ತಾರೆ? ಅದೇ ಥರ ನಿಮ್ಮ ಈ ಅಕ್ಯುಪಂಕ್ಚರ್ ಪಾಯಿಂಟ್ಸ್ಗೆ ಈ ಇಂಧನ ಪದೇ ಪದೇ ಬೇಕಾಗಿರುತ್ತೆ. ಸೊ ಆಯಿಲಿಂಗನ್ನು ಮಾಡೋದು ಯಾರು ಸ್ಟಾಪ್ ಮಾಡಬಾರ್ದು. ಯಂಗ್ ಜನರೇಷನಲ್ಲಿ ಅಥವಾ ಇತ್ತೀಚಿನ ಯುವ ಜನತೆಯನ್ನು ಆಯಿಲಿಂಗ್ ಮಾಡೋದು ನನಗೆ ಇಷ್ಟ ಇಲ್ಲ, ಎಣ್ಣೆ ಮಾಲಿಶ್ ನನಗೆ ಇಷ್ಟ ಇಲ್ಲ ಅಂತ ಹೇಳುವಂಥದ್ದು ತಪ್ಪಿದೆ. ಇದೊಂದು ಸರಿಯಾದ ಕ್ರಮ ಅಲ್ಲ. ನಿಮ್ಗೆ ಇಷ್ಟ ಇಲ್ಲದಿದ್ರೂ ನೀವು ಮಾಡಬೇಕಾಗಿರುತ್ತೆ. ಸೊ that ನಿಮಗೆ ಎಂಟೈರ್ ಬಾಡಿ ಅಥವಾ ನಿಮ್ಮ ಸಂಪೂರ್ಣ ದೇಹಕ್ಕೆ ಒಂದು ಆರೋಗ್ಯ ಅಥವಾ ನಾನು ಹೇಳಿದಂತೆ ಇಂಧನ ಪೂರೈಸುವಂಥದ್ದು ಇದು ಕಂಟಿನ್ಯೂಸ್ ಆಗ್ತಾ ಇರಬೇಕು. ನೀವು ಎಣ್ಣೆ ಇಷ್ಟ ಇಲ್ಲ ಅಂತ ಹೇಳ್ಕೊಂಡು ತಲೆಗೆ ಎಣ್ಣೆ ಹಚ್ಚದೇ ಇದ್ದರೆ ಇದು ನಿಮ್ಮ ಬೇರೆ ಅಂಗಾಂಗಗಳ ಮೇಲೆ ಅಥವಾ ಬೇರೆ ಶರೀರದ ಭಾಗಗಳ ಮೇಲೆ ದುಷ್ಪರಿಣಾಮ ಅಥವಾ ಎಫೆಕ್ಟ್ ಅನ್ನು ತೋರಿಸುವಂಥ ಬಹಳ ಚಾನ್ಸಸ್ ಇರುತ್ತೆ. ಸೊ ಆಯಿಲಿಂಗ್ ಎಲ್ಲರೂ ಮಾಡಲೇಬೇಕು. ಇದಕ್ಕೆ ಹೇಳಬೇಕಂದ್ರೆ ಇವಾಗ ಉದಾಹರಣೆ ನಿಮಗೆ ಕೆಲವೊಂದು ಆಹಾರ ವಸ್ತುಗಳಲ್ಲಿ ಇಷ್ಟ ಇಲ್ಲದೆ ಇರ್ಬೋದು, ಹಾಲು ಕುಡಿಯೋದು ಇಷ್ಟ ಇಲ್ಲದೆ ಇರ್ಬೋದು. ಆದರೆ ಹಾಲು ಅನ್ನುವಂಥದ್ದು ತುಂಬ ಅವಶ್ಯಕ ಇರುತ್ತೆ, ಚಿಕ್ಕ ಮಕ್ಕಳಲ್ಲಿ ಇರ್ಬೋದು, ದೊಡ್ಡವರಲ್ಲಿ ಇರ್ಬೋದು. ಪ್ರೋಟೀನ್ ಅಂಶ, ಕ್ಯಾಲ್ಶಿಯಂ ಅಂಶ ಇದೆಲ್ಲ ಹಾಲಲ್ಲಿ ಜಾಸ್ತಿ ಇರೋದ್ರಿಂದ ನೀವು ಸ್ವಲ್ಪ ಆದರೂ ಹಾಲನ್ನು ಕುಡಿಬೇಕಾಗಿರುತ್ತೆ. ಮನೆಯಲ್ಲಿದ್ದರೆ ಅಮ್ಮಂದಿರು ನಿಮಗೆ ಒತ್ತಾಯಪೂರ್ವಕ ಅಥವಾ ಕುಡಿರಿ ಕುಡಿರಿ ಅಂತ ಹೇಳಿ ಪ್ರೀತಿಯಿಂದ ಕೊಡ್ತಾರೆ. ಸೊ ಆವಾಗ ನೀವು ನಿರಾಕರಿಸುತ್ತಿಲ್ಲ. ಅದೇ ಥರ ಆಯಿಲಿಂಗನ್ನು ಯುವ ಜನರು ಮಾಡಬೇಕು, ಆಯಿಲಿಂಗನ್ನು ಸ್ಟಾಪ್ ಮಾಡಬಾರ್ದು. ಇನ್ನೊಂದು ರೀಸನ್ ಬಹಳಷ್ಟು ಜನ ಕೊಡೋದ್ರೆ ಏನಂದರೆ, ನನಗೆ ಎಣ್ಣೆ ಹಚ್ಚಿದ್ರೆ ತುಂಬ ವಿಪರೀತ ಶೀತ ಆಗುತ್ತೆ ಅಥವಾ ಸೈನಸೈಟಿಸ್ ಪ್ರಾಬ್ಲಮ್, ತುಂಬ ತಲೆನೋವು ಬರುತ್ತೆ, ಅದಕ್ಕೆ ನಾನು ಎಣ್ಣೆ ಹಚ್ಚೋದನ್ನೇ ಸ್ಟಾಪ್ ಮಾಡಿದ್ದೇನೆ. ಅದರ ಬದಲಾಗಿ ತುಂಬ ಜನರು ಸೀರಮನ್ನು ಉಪಯೋಗಿಸ್ತಾರೆ. ಸೀರಮ್ ಅಂದರೆ ಒಂದು ಎಣ್ಣೆಯ ಬದಲಿ, ಎಣ್ಣೆಯನ್ನು ರಿಪ್ಲೇಸ್ ಮಾಡುವಂತಹ ಒಂದು ಏನು ಗ್ರೀಸಿಂಗ್ ಮೆಟೀರಿಯಲ್ ಅಂತ ಹೇಳ್ಬೋದು. ನನಗೆ ಅದರ ಕಂಟೆಂಟ್ಸ್ ಏನು ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಆದರೆ ಅದು ಖಂಡಿತವಾಗಿಯೂ ನೈಸರ್ಗಿಕ ವಸ್ತು ಅಂತೂ ಅಲ್ಲ. ತುಂಬ ಕೆಮಿಕಲ್ಸಿಂದ ಕೂಡಿದಂಥ ಒಂದು ಗ್ರೂಮಿಂಗ್ ಎಸೆನ್ಷಿಯಲ್ ಅಥವಾ ಕಾಸ್ಮೆಟಿಕ್ ಅಂತ ಹೇಳ್ಬೋದು. ಸೊ ಇದರಿಂದ ನಿಮಗೆ ಆಯಿಲಿಂಗ್ ಇಂದ ಸಿಗುವಂಥ ಬೆನಿಫಿಟ್ ಸಿಗಲ್ಲ. ಯಾಕಂದರೆ ನೀವು ಎಣ್ಣೆ ಹಚ್ಕೊಳ್ಬೇಕಾದ್ರೆ ಸಾಧಾರಣವಾಗಿ ಎಲ್ಲರೂ ಕೊಬ್ಬರಿ ಎಣ್ಣೆ ಅಥವಾ ಇನ್ನು ಕೆಲವರು ಹರಳೆಣ್ಣೆ ಉಪಯೋಗಿಸ್ತಾರೆ. ಸೊ ನೈಸರ್ಗಿಕವಾಗಿ ಸಿಕ್ಕಂಥ ಎಣ್ಣೆಯನ್ನೇ ಎಲ್ಲರೂ ಉಪಯೋಗಿಸುವಂಥದ್ದು. ಇನ್ನು ಬೇರೆ ಪ್ಯಾರಾಚೂಟ್ ಕಂಪನಿ, ಬೇರೆ ಬೇರೆ ಕಂಪನಿಗಳಲ್ಲಿ ನಾನು ಬ್ರ್ಯಾಂಡ್ನ ಹೆಸರು ಹೇಳಬೇಕಂತಿಲ್ಲ. ಸೊ ನಿಮಗೆ ಗೊತ್ತು, ಬೇರೆ ಬೇರೆ ಕಂಪನಿಗಳು ಕೇಶತೈಲ ಅಂತ ಹೇಳ್ಕೊಂಡು ಮಿನರಲ್ ಆಯಿಲ್, ಪೆಟ್ರೋಲಿಯಂ ಪ್ರಾಡಕ್ಟ್ಸನ್ನು ನೀವು ಪ್ರೊಸೆಸ್ ಮಾಡಬೇಕಾದ್ರೆ ಏನು ಒಂದು ಕಂಟೆಂಟ್ ಎಂಡಿಗೆ ಸಿಗುತ್ತೆ, ಆ ಕಂಟೆಂಟ್ ಮಿನರಲ್ ಆಯಿಲ್ ಅಂತ ಅದನ್ನೆಲ್ಲ ಹಾಕ್ತಾರೆ. ತುಂಬ ಕಲೆಬರಿಕೆ ಇದೆ ಇದರಲ್ಲಿ, ಕೇಶತೈಲದಲ್ಲಿ, ಇದೆಲ್ಲ ನಿಮಗೆ ಗೊತ್ತು. ಸೊ ಅದನ್ನು ಅವಾಯ್ಡ್ ಮಾಡಿ ಹೆಚ್ಚಿನ ಜನರು ನೈಸರ್ಗಿಕ ಎಣ್ಣೆಯನ್ನೇ ಉಪಯೋಗಿಸ್ತಾರೆ ನಿಮ್ಮ ತಲೆ ಕೂದಲಿಗೆ. ಸೊ ಈ ನೈಸರ್ಗಿಕ ಎಣ್ಣೆಯಲ್ಲಿ ನಿಮಗೆ ಬೇಕಾದಂಥ ಅಂಶಗಳು ವಿಟಮಿನ್ ಇ, ವಿಟಮಿನ್ ಕೆ ಇದೆಲ್ಲ ತುಂಬ ಇರುತ್ತೆ. ಮತ್ತು ಕೆಲವಂಥ ಮಿನರಲ್ಸ್ಗಳು ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್, ಸೊ ಇದೆಲ್ಲ ನಿಮ್ಮ ಸ್ಕ್ಯಾಲ್ಪ್ ಒಳಗೆ, ಸ್ಕಿನ್ ಒಳಗೆ ಪರ್ಕೊಲೇಟ್ ಆಗಿ ಅಥವಾ ಇಂಗಿ ಸ್ಕಿನ್ ಒಳಗೆ ಅದು ಇಂಗಿ ನಿಮಗೆ ತುಂಬ ನ್ಯೂಟ್ರಿಷನ್ ಅಥವಾ ನರಿಶ್ಮೆಂಟನ್ನು ಕೊಡುತ್ತೆ. ಬಟ್ ಈ ಸೀರಮ್ ಅನ್ನುವಂಥದ್ದು ಯಾವುದೇ ನ್ಯೂಟ್ರಿಷನ್ ಅಥವಾ ನೈಸರ್ಗಿಕ ಮಿನರಲ್ಸ್ ಇರಲಿ ಅದರಲ್ಲಿ ಏನೂ ಇಲ್ಲ. ಅದರಿಂದಾಗಿ ಅದು ಸುಮ್ಮನೆ ಒಂದು ತಲೆಗೆ ಒಂದು ಏನು ಹೇಳ್ತಾರೆ ಹೊಳಪನ್ನು ಕೊಡುತ್ತೆ. ನೀವು ಎಣ್ಣೆ ಹಚ್ಕೊಂಡಿದ್ದೀರಿ ಅಂತ ಒಂದು ಫೀಲಿಂಗ್ ಅಥವಾ ಒಂದು ನೋಡಲಿಕ್ಕೆ ಆ ಥರ ಇರುತ್ತೆ ಶೈನಿ ಆಗಿ ಕೂದಲು, ಆದರೆ ನಿಮಗೆ ಅದರಿಂದ ಏನು ಲಾಭ ಇರುವುದಿಲ್ಲ. ಮತ್ತು ದುಷ್ಪರಿಣಾಮ ಜಾಸ್ತಿನೇ ಅಂತ ಹೇಳ್ಬೋದು. ಆ ಸೀರಮಲ್ಲಿ ಏನೆಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ, ನಿಮಗೆ ಒಂದು ಎರಡು ದಿನ ಹಾಕಿದರೆ ಏನು ಗೊತ್ತಾಗ್ಲಿಕ್ಕಿಲ್ಲ. ಬಟ್ ಲಾಂಗ್ ಟರ್ಮ್ ಎಣ್ಣೆಯನ್ನು ತ್ಯಜಿಸಿ ಎಷ್ಟೋ ವರ್ಷಗಳಿಂದ, 2-3 ವರ್ಷಗಳಿಂದ ಎಣ್ಣೆನೇ ಬಿಟ್ಟಿದ್ದೇನೆ ನಾನು, ಎಣ್ಣೆನೇ ಹಚ್ಕೊಳ್ತಿಲ್ಲ, ಬರೀ ಸಿರಮ್ ಹಚ್ಕೊಳ್ತೇನೆ ಅಂತೆಲ್ಲ ಹೇಳುವವರಿದ್ದಾರೆ. ಸೊ ಇದನ್ನು ಸ್ಟಾಪ್ ಮಾಡಬೇಕು. ಇದರಿಂದ ನಿಮಗೆ ಜಾಸ್ತಿ ಸೈಡ್ ಎಫೆಕ್ಟೇ ಜಾಸ್ತಿ, ದುಷ್ಪರಿಣಾಮನೇ ಜಾಸ್ತಿ ನಿಮಗೆ. ಸೊ ಎಣ್ಣೆಯನ್ನು ಹಚ್ಕೊಳ್ಬೇಕು. ಎಣ್ಣೆ ಹಚ್ಚಿದ್ರೆ ಯಾರಿಗೆ ಇದು ಸೀನ್ ಬರುವಂಥದ್ದು ಅಥವಾ ತಲೆನೋವು, ಸೈನಸೈಟಿಸ್ ಪ್ರಾಬ್ಲಮ್ ಮತ್ತು ಶೀತ ಆಗುವಂಥದ್ದು, ಇವರಿಗೆ ಮೇಜರ್ ಕಾರಣ ನಾನು ಏನು ಕಂಡು ಹಿಡ್ದಿದ್ದು ಇಷ್ಟರವರೆಗೆ ನನ್ನ ಅನುಭವದಲ್ಲಿ, ಬಹಳಷ್ಟು ಜನ, ಹೆಚ್ಚಿನವರು ಗಂಡಸರು ಈ ಪ್ರಾಬ್ಲಮ್ ಇಟ್ಕೊಂಡು ಬರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಹೇಗಿದ್ರೂ ತಲೆಗೆ ಸ್ನಾನ ಬೆಳಿಗ್ಗೆ ಮಾಡಿದರೆ ನಾನು, ಗಂಡಸರು ಜಾಸ್ತಿ ಫೀಲ್ಡ್ ವರ್ಕ್, ಔಟ್ಸೈಡ್ ಜಾಬ್ ಅಥವಾ ಲೇಬರರ್ಸ್ ಇರ್ಬೋದು, ಹೊರಗಡೆ ಕೆಲಸ ಮಾಡುವವರು, ಇಂಜಿನಿಯರ್ಸ್, ಸಿವಿಲ್ ಇಂಜಿನಿಯರ್ಸ್, ಈ ಥರ ಎಲ್ಲ ಇವರು ಜಾಸ್ತಿ ಕಂಪ್ಲೇಂಟ್ಸ್ ಇಟ್ಕೊಂಡು ನಮ್ಮ ಕ್ಲಿನಿಕ್ಗೆ ಬಂದವರು. ಸೊ ಇವರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ, ಇವರು ಬೆಳಿಗ್ಗೆ ಎಣ್ಣೆ ಹಚ್ಕೊಂಡು ಸಾಯಂಕಾಲ ಹೋಗಿ ಸ್ನಾನ ಮಾಡ್ತಾರೆ. ಯಾಕಂದರೆ ಅವ್ರಿಗನ್ಸುತ್ತೆ, ಬೆಳಿಗ್ಗೆ ನಾನು ತಲೆ ಸ್ನಾನ ಮಾಡ್ಕೊಂಡು ಹೋದರೆ ಹೇಗಿದ್ರು ನಾನು ಫೀಲ್ಡ್ ವರ್ಕಲ್ಲಿ ಧೂಳು, ಮಣ್ಣು ಮತ್ತು ಬೆವರು ಇದೆಲ್ಲ ಸೇರಿ ಮತ್ತೆ ವಾಸನೆ ಬರುತ್ತೆ ಕೂದಲಿಗೆ, ಅಥವಾ ಕೆಟ್ಟ ಇದು ಆಗಿರುತ್ತೆ, ಕೆಟ್ಟದಾಗಿ ಸ್ಮೆಲ್ ಬರ್ತಾ ಇರುತ್ತೆ ಕೂದಲಿಗೆ. ಸೊ ಅದರಿಂದಾಗಿ ನಾನು ಸಂಜೆನೇ ಹೋಗಿ, ಸಾಯಂಕಾಲನೇ ಹೋಗಿ ಸ್ನಾನ ಮಾಡ್ತೇನೆ ಅಂತ ಅಂದ್ಕೊಂಡಿರ್ತಾರೆ. ಬೇಕಾದರೆ ಏನು ಎಣ್ಣೆಯನ್ನು ಹಚ್ಕೊಂಡು ಹೋಗಿರ್ತೀರ, ಇದಕ್ಕೆ ಕಂಟಿನ್ಯೂಸ್ ಗಾಳಿಯ ಕಾಂಟ್ಯಾಕ್ಟ್ ಆಗ್ತಾ ಇರುತ್ತೆ. ಗಾಳಿಯ ಕಾಂಟ್ಯಾಕ್ಟ್ ಆಗೋದ್ರಿಂದ ಅಥವಾ ನೀವು ಟ್ರಾವೆಲ್ ಮಾಡ್ತೀರಾ, ಹೆಚ್ಚಿನವರೀಗ ಫೀಲ್ಡ್ ವರ್ಕ್ ಹೋಗೋದಾದ್ರೆ ಗಾಡಿಯಲ್ಲಿ ಹೋಗ್ತಿರ್ತಾರೆ. ಟೂ ವೀಲರ್ ಆದರೆ ಓಪನ್ ವೆಹಿಕಲ್ ಇರುತ್ತೆ, ಅಥವಾ ಫೋರ್ ವೀಲರ್ ಹೋದರೂ ಗಾಳಿಯ ಸಂಪರ್ಕ ಜಾಸ್ತಿ ಇರುತ್ತೆ. ಆ ಗಾಳಿ ಏನು ಮಾಯಿಶ್ಚರ್ ಏನಿದೆ ಅದು ನಿಮ್ಮ ತಲೆಗೆ ಹಚ್ಚಿರುವಂಥ ಎಣ್ಣೆ ಒಟ್ಟಿಗೆ ಮಿಕ್ಸ್ ಆಗಿ ನಿಮಗೆ ಇನ್ನೂ ಥಂಡಿ ಜಾಸ್ತಿ ಆಗುತ್ತೆ. ಹೇಗಿದ್ರು ಆಯಿಲಿಂಗ್ ಮಾಡೋದ್ರಿಂದ ತುಂಬ ಕೂಲ್, ತಲೆ ಕೂಲ್ ಆಗಿರುತ್ತೆ, ಸೊ ಹೀಟೆಲ್ಲ ತೆಗೆಯುತ್ತೆ ಅಂತ ನಿಮ್ಗೆ ಎಲ್ರಿಗೂ, ಸಾಮಾನ್ಯವಾಗಿ ಎಲ್ರಿಗೂ ಜನರಿಗೆ ಗೊತ್ತು. ಎಣ್ಣೆ ಹಚ್ಕೊಂಡ್ರೆ ತಲೆಗೆ ಹೀಟ್ ಕಡಿಮೆ ಆಗುತ್ತೆ, ಉಷ್ಣ ಕಡಿಮೆ ಆಗುತ್ತೆ ಅಂತ. ಸೊ ಉಷ್ಣ ಹೇಗೋ ಎಣ್ಣೆ ಹಚ್ಕೊಂಡು ಕಡಿಮೆ ಆಗಿರುತ್ತೆ. ಪ್ಲಸ್ ನೀವು ಗಾಳಿಯಲ್ಲಿ ಏನು ಟ್ರಾವೆಲ್ ಮಾಡ್ತೀರಿ, ಟೂ ವೀಲರ್ ಆಗಿರಲಿ, ಫೋರ್ ವೀಲರ್ ಆಗಿದ್ರಿ, ಸೊ ಇದರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏನು ಗಾಳಿ ಹೊಡೆಯುತ್ತೆ, ಸೊ ಇದು ಇನ್ನೂ ಜಾಸ್ತಿ ಥಂಡಿ ಅಥವಾ ಶೀತ ಪ್ರಭಾವವನ್ನು ನಿಮ್ಮ ತಲೆಗೆ ಎಫೆಕ್ಟ್ ಮಾಡುತ್ತೆ, ಜಾಸ್ತಿ ಪ್ರಭಾವವನ್ನು ಬೀರುತ್ತೆ. ಸೊ ಇದರಿಂದಾಗಿನೇ ಬೆಳಿಗ್ಗೆ ಎಣ್ಣೆ ಹಚ್ಕೊಂಡು ದಿನಪೂರ್ತಿ ಬಿಟ್ಟು ರಾತ್ರಿ ಸ್ನಾನ ಮಾಡುವವರಿಗೆ ಸೈನಸೈಟಿಸ್ ಅಥವಾ ಕಫ ಶೀತ ಆಗುವಂಥದ್ದು, ಸೀನ್ ಬರುವಂಥದ್ದು ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ನೀವು ಎಣ್ಣೆ ಹಚ್ಚುವಂಥದ್ದು ಅಥವಾ ತಲೆಗೆ ಎಣ್ಣೆ ಮಾಲಿಶ್ ಮಾಡುವಂಥದ್ದು ಬಿಡುವುದು ಒಂದು ರೀಸನ್ ಅಲ್ಲ ಅಥವಾ ಬಿಡುವುದು ಒಂದು ಪರಿಹಾರ ಅಲ್ಲ. ಸೊ ನೀವೇನು ಮಾಡಬೇಕು, ನೀವು ಅದೇ ಥರ ರಾತ್ರಿ ತಲೆ ಸ್ನಾನ ಮಾಡ್ತೀರ ಅಂತ ಹೇಳಿದ್ರೆ ಮುಂಚಿತವಾಗಿ, ಅಂದರೆ ಒಂದು 10-15 ನಿಮಿಷ ಮುಂಚಿತವಾಗಿ ಎಣ್ಣೆಯನ್ನು ಹಚ್ಚಿ ಆಮೇಲೆ ಸ್ನಾನ ಮಾಡ್ಬೋದು. ಸಾಯಂಕಾಲ ನೀವು ಫೀಲ್ಡ್ ವರ್ಕ್ ಎಲ್ಲ ಮುಗಿಸಿ, ಕೆಲಸವನ್ನು ಮುಗಿಸಿ ಆಮೇಲೆ ಮನೆಗೆ ಹೋಗಿ ತಲೆಗೆ ಎಣ್ಣೆ ಹಚ್ಕೊಂಡು 15 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡ್ಬೋದು. ರಾತ್ರಿ ತಲೆ ಸ್ನಾನ ಮಾಡುವಂಥದ್ದು ನಾನು ಯಾರಿಗೂ ಹೆಚ್ಚಾಗಿ ರೆಕಮೆಂಡ್ ಮಾಡಲ್ಲ. ನಿಮಗೆ ಅನಿವಾರ್ಯ ಇದ್ದರೆ, ಬೆಳಿಗ್ಗೆ ಪೂರ್ತಿ ನಿಮಗೆ ಸಮಯ ಸಿಗಲ್ಲ ಅಥವಾ ನಿಮ್ಮ ಕೆಲಸದ ನೇಚರ್, ಜಾಬ್ ನೇಚರ್ ಆ ಥರ ಇದೆ ಅಂತಿದ್ರೆ ಮಾತ್ರ ನೀವು ರಾತ್ರಿ ತಲೆ ಸ್ನಾನ ಮಾಡುವಂಥದ್ದು ಓಕೆ. ಬಟ್ ರಾತ್ರಿ ತಲೆ ಸ್ನಾನ ಮಾಡಿ ನೀವು ಕೂದಲನ್ನ ಒಣಗಿಸುವುದೇನಿದೆ ಅಲ್ಲ, ಆ ಕ್ರಿಯೆಯನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಒಣಗಿಸುವುದಿಲ್ಲ ಹೆಚ್ಚಿನ ಜನರು. ಇದರಿಂದಾಗಿ ಮತ್ತೆ ಶೀತ ಅಥವಾ ಸೈನಸೈಟಿಸ್ ಅಟ್ಯಾಕ್ ಅಥವಾ ಅಲರ್ಜಿಕ್ ರೈನೈಟಿಸ್ ಸೀನ್ ಬರುವಂಥದ್ದು ಇದು ಅಗ್ರವೇಟ್ ಅಥವಾ ಜಾಸ್ತಿ ಆಗುತ್ತೆ. ಸೊ ಕೂದಲನ್ನು ಹೇಗೆ ಒಣಗಿಸಬೇಕು? ಬೆಸ್ಟ್ ಕೂದಲನ್ನು ಒಣಗಿಸುವ ಮೆಥಡ್ ಹೇಳಿದರೆ, ನೀವು ಬಿಸಿಲಿಗೆ ಕೂದಲನ್ನು, ಕೇಶರಾಶಿಯನ್ನು ಒಡ್ಡಿ ಬಿಸಿಲಿಗೆ ಒಣಗಿಸುವಂಥದ್ದು. ಬಟ್ ಇವಾಗ ಕೋಲ್ಡ್ ವೆದರ್ ಇರಲಿ ಅಥವಾ ಭಾರತದಲ್ಲಿ ಜಾಸ್ತಿ ತಿಂಗಳು ಮಳೆಗಾಲ ಇರುತ್ತೆ, 6 ತಿಂಗಳು ಸಾಧಾರಣ ಎಲ್ಲ ಪ್ರದೇಶಗಳಲ್ಲಿ ನೋಡಿದರೆ. ಸೊ ಮಳೆಗಾಲದಲ್ಲಿ ನಿಮಗೆ ಬಿಸಿಲು ಇರುವುದಿಲ್ಲ, ಬಿಸಿಲು ತಾಗುದಿಲ್ಲ. ಸೊ ಆವಾಗ ಏನು ಮಾಡ್ಬೋದು? ನೀವು ಡ್ರೈಯರನ್ನು ಯೂಸ್ ಮಾಡ್ಬೋದು. ಡ್ರೈಯರ್ ಒಂದು ಒಳ್ಳೆ ಏನು ಕೂದಲು ಒಣಗಿಸುವ ಒಳ್ಳೆ ಸಾಧನ ಅಂತ ನಾನು ಹೇಳ್ತಿಲ್ಲ. ಬಟ್ ಕೂದಲು ಒಣಗಿಸದೇ ಇದ್ದು ತಂಪಾಗಿ ಹಾಗೆ ಇಟ್ಕೊಂಡು ಏನು ನಿಮಗೆ ದುಷ್ಪರಿಣಾಮ ಆಗುತ್ತೆ ಅದು ಜಾಸ್ತಿ ಇರುತ್ತೆ. ಡ್ರೈಯರ್ ಉಪಯೋಗಿಸೋದಕ್ಕಿಂತ ಅದರ ದುಷ್ಪರಿಣಾಮ ಜಾಸ್ತಿ ಇರುತ್ತೆ. ಅದರಿಂದಾಗಿ ಡ್ರೈಯರ್ ಆದರೂ ಉಪಯೋಗಿಸಿ ನೀವು ಚೆನ್ನಾಗಿ ಕೂದಲನ್ನು ಡ್ರೈ ಮಾಡ್ಕೊಳ್ಬೇಕು.
ಇದನ್ನೆಲ್ಲ ಈ ರೀತಿ ಕೇಶ ಆರೈಕೆ ಮಾಡೋದ್ರಿಂದ ನೀವು ಬಹಳಷ್ಟು ರೋಗಗಳನ್ನು ತಡೆಗಟ್ಬೋದು ಮತ್ತು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಸೊ ಇಂತಹ ನೈಜ ಮಾಹಿತಿ, ಆಯುರ್ವೇದ ಶಾಸ್ತ್ರ ಅಂತ ಹೇಳಿ ಖಾಲಿ ಪುಸ್ತಕದ ಅಲ್ಲದೆ ಅನುಭವಕ್ಕೆ ಬಂದಂಥ ಮಾಹಿತಿಗಳಿಗೋಸ್ಕರ ಆರೋಗ್ಯ ಭಾಗ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿ.